ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಮಕ್ಕಳಿಗೆ ಬಾಲ್ಯದಿಂದ ಸಂಸ್ಕಾರ ಕಲಿಸಿ ಮುಂದೆ ಎಂತಹ ಸಂಪತ್ತನ್ನು ಕೂಡ ಗಳಿಸಬಹುದು. ಕೆಟಿ ಸಿದ್ದರಾಮೇಶ್. ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಅರಿಯಬೇಕಾದರೆ ಮಠ ಮಾನ್ಯದಲ್ಲಿ ಮಾತ್ರ ಸಾಧ್ಯ. ಸನಾತನ ಕಾಲದಿಂದಲೂ ಕೂಡ ಸಂಗೀತ, ಸಾಹಿತ್ಯ, ನೃತ್ಯ, ರಂಗಭೂಮಿ ಇತ್ಯಾದಿ ಕಲಾವಿದರಿಗೆ ಮಠ ಮಾನ್ಯಗಳು ಪ್ರೋತ್ಸಾಹ ಮತ್ತು ವೇದಿಕೆ ನೀಡುತ್ತಾ ಬಂದಿದೆ. ಅದರಂತೆ ಡೋಣೂರು ಚೆನ್ನುವಣಿ ಮಠ ಅನೇಕ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿರುವುದು ಶ್ಲಾಘನೀಯ ಎಂದು ಕೆಟಿ ಸಿದ್ದರಾಮೇಶ್ ಜಿಲ್ಲಾ ವಿಜ್ಞಾನ ಪರಿಷತ್ ಉಪಾಧ್ಯಕ್ಷರು ಹೇಳಿದ್ದಾರೆ. ಸ್ಥಳೀಯ ಡೋಣೂರು ಚಾನುಕೋಟಿ ಮಠ ಶ್ರೀ ಮರುಳಸಿದ್ದೇಶ್ವರ ರಥೋತ್ಸವ ಮತ್ತು ಜಗಜ್ಯೋತಿ ಬಸವೇಶ್ವರ ಜಯಂತಿ ನಿಮಿತ್ತವಾಗಿ ರುದ್ರಹೋಮ, ಶಿವದೀಕ್ಷೆ, ಸಾಮೂಹಿಕ ವಿವಾಹ ಮೇ ಹತ್ತನೇ ಚಾನುಕೋಟಿ ಮಠದ ಆವರಣದಲ್ಲಿ ಜರುಗಲಿದೆ. ಸಾಮೂಹಿಕ ವಿವಾಹವಾಗಲು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದು. ಭಕ್ತರು ತನುಮನ ಧನ ನೀಡಿ ಶ್ರೀ ಮರುಳ ಸಿದ್ದೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಎಂದು ಕರೆ ನೀಡಿದ್ದಾರೆ. ಮೇ ಒಂದರಿಂದ ಒಂಬತ್ತನೇ ತನಕ ಸಂಜೆ ಏಳು ಗಂಟೆಯಿಂದ ಸಾಂಸ್ಕೃತಿಕೋತ್ಸವ ಕಾರ್ಯಕ್ರಮ ಪಟ್ಟಣದ ತೇರುಬೈಲು ಬಸವೇಶ್ವರ ದೇವಾಲಯ ಆವರಣದಲ್ಲಿ ಸ್ಥಳೀಯ ಕಲ್ಪತರು ಕಲಾ ಟ್ರಸ್ಟ್ ಸಹಯೋಗದಲ್ಲಿ ಬುಧವಾರ ಸಂಜೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಭಕ್ತರು ದೇವಾಲಯ ದರ್ಶನ, ಆಶೀರ್ವಾದ ಪಡೆದುಕೊಳ್ಳೋದ್ರು, ದೇಣಿಗೆ ನೀಡೋದ್ರಿಂದ ಮಠಗಳು ಬೆಳೆಯುತ್ತೆ ಎಂದರು. ಜಾನಪದ ಸಂಗೀತ, ಸಾಹಿತ್ಯ, ರಂಗಭೂಮಿ, ಯೋಗ ಕಲಿಯಲು ಆದರೆ ಭರತನಾಟ್ಯ ನೃತ್ಯ ಕಲಿಯಲು ಗುರುವಿನ ಮಾರ್ಗದರ್ಶನದಿಂದ ಮಾತ್ರ ಸಾಧ್ಯ. ಪೋಷಕರು ಇಂತಹ ಕಲೆಗೆ ಮಕ್ಕಳಿಗೆ ಪ್ರೋತ್ಸಾಹಿಸಬೇಕು ಎಂದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಚಾನುಕೋಟಿ ಮಠದ ಬೇಸಿಗೆ ಶಿಬಿರದ ವಿದ್ಯಾರ್ಥಿಗಳು ಮತ್ತು ಮಂತ್ರ ಪಠಣ ಮಾಡಿದ್ರು. ಹಂಸಪ್ರಿಯ ನೃತ್ಯ ನಿಕೇತನ ಕಲಾ ಶಿಕ್ಷಣ ಟ್ರಸ್ಟ್ ಕೊಟ್ಟೂರು ವಿದ್ಯಾರ್ಥಿನಿಯರು ಭರತನಾಟ್ಯ ನೃತ್ಯ ನೋಡುಗರನ್ನ ಜನಮನ್ನಣೆ ಗಳಿಸಿದೆ. ನೀರಿನಲ್ಲಿ ಕರಗದ ರಂಗೋಲಿ ಆರ್ಎಂ ಸಿದ್ದೇಗೌಡ ಸಂಗಮೇಶ್ವರ ಹಾಕಿ ಮಹಿಳೆಯರಿಗೆ ವಿಶೇಷ ಅನುಭವ ತಂದಿದ್ದಾರೆ. ಜಾನಪದ ಗೀತೆ ಕುಮಾರಿ ಸಿಎಂ ನಂದಿತಾ ಹಾಡಿದ್ರು. ಪವಾಡ ರಹಸ್ಯ ಬಯಲು ರವಿ ನಿಂಬಳಗೇರಿ ವಿಜ್ಞಾನ ಶಿಕ್ಷಕರು ಮೂಢನಂಬಿಕೆ ಮಾರು ಹೋಗುವುದನ್ನು ತೋರಿಸಿದ್ದಾರೆ. ತೆಂಗಿನಕಾಯಿಯಿಂದ ಹೂ, ಬಂಗಾರದ ಸರ. ರೈತರು ತಮ್ಮ ಜಮೀನಿನಲ್ಲಿ ಬೋರ್ವೆಲ್ ಪಾಯಿಂಟ್ ಮಾಡಿಸುವಾಗ ತೆಂಗಿನಕಾಯಿ ಬಳಸಿ ನೀರು ಇಲ್ಲಿರೋದು ಎನ್ನುವುದು ಅವೈಜ್ಞಾನಿಕ. ನಮ್ಮ ಕಷ್ಟ ನಿವಾರಣೆಗೆ ಹೋಗುವುದು ಒಂದು ದೇವರಲ್ಲಿ, ಅದಕ್ಕೆ ಜೀವಂತ ಸಾಕ್ಷಿ ಎನ್ನುವುದಕ್ಕೆ ಕ್ಷೇತ್ರನಾಥ ಕೊಟ್ಟೂರು ಬಸವೇಶ್ವರ ಸ್ವಾಮಿ ರಥೋತ್ಸವ ಎರಡು ಸಾವಿರದ ಹದಿನೇಳರಲ್ಲಿ ಮೊಗುಚು ಬಿದ್ರು. ಯಾವುದೇ ಪ್ರಾಣ ಅಪಾಯ ಸಂಭವಿಸಿಲ್ಲ ಇರುವುದು ಇದನ್ನ ಪವಾಡ ಎನ್ನಬಹುದು. ನಾವುಗಳು ನಮ್ಮ ಕಷ್ಟ ಪರಿಹಾರಕ್ಕೆ ಜ್ಯೋತಿಷ್ಯ ಕೇಳೋದು ವಾಡಿಕೆ. ಆದರೆ ಅವರು ನೀಡುವ ಸಲಹೆಗಳು ಮೂರು ದಾರಿಯಲ್ಲಿ ನಿಂಬೆಹಣ್ಣು ಇತರ ಸಲಹೆ ನೀಡೋದು ಪರಿಹಾರ ಸಿಗೋದಿಲ್ಲ. ಹುಣ್ಣಿಮೆ ಬಂತು ಅಂದ್ರೆ ಕೆಲವರಿಗೆ ಮೈಯಲ್ಲಿ ದೆವ್ವ ದೈವ ಬಂದಿದೆ ಅಂತಾರೆ. ಮಾಟ ಮಂತ್ರದಿಂದ ಸರಿಪಡಿಸ್ತೀವಿ ಎಂದು ಮೋಸ ಮಾಡುವವರಿದ್ದಾರೆ. ಎಚ್ಚರದಿಂದ ಜಾಗೃತರಾಗಿ ಇರಿ ಎಂದರು. ಡಾಕ್ಟರ್ ಸಿದ್ದಲಿಂಗ ಶಿವಾಚಾರ್ಯ ಶ್ರೀಗಳು, ಕೆಟಿ ಸಿದ್ದರಾಮೇಶ ಚಿಗಟೇರಿ ಕೊಟ್ರೇಶ್ ಅಧ್ಯಕ್ಷರು, ಕಲ್ಪತರು ಕಲಾ ಟ್ರಸ್ಟ್ ಇತರರು ಹಾಗೂ ಕಲಾವಿದರು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಡಾಕ್ಟರ್ ಸಿದ್ದಲಿಂಗ ಶಿವಾಚಾರ್ಯರು ಡೊಣೂರು ಚಾನುಕೋಟಿ ಮಠದ ಶ್ರೀಗಳು ಸಾನ್ನಿಧ್ಯ ವಹಿಸಿ ಪ್ರಶಸ್ತಿ ಪತ್ರ ಹಾಗೂ ನೆನಪಿನ ಕಾಣಿಕೆ ಕಲಾವಿದರಿಗೆ ನೀಡಿದ್ದಾರೆ. ಕುಮಾರಿ ದಿಯಾ ಹಾಗೂ ತನು ಪ್ರಾರ್ಥನೆ ಸಲ್ಲಿಸಿದ್ರು. ಎಂಎಂಜೆ ಕಾವ್ಯ ನಿರೂಪಿಸಿದ್ರು. ಚಿಗಟೇರಿ ಕೊಟ್ರೇಶ್ ವಂದಿಸಿದ್ರು.
Practice, very good. Practice makes man perfect. ಯಾವುದೇ ಓದಿರ್ಬೋದು, ಕಲೆ ಇರ್ಬೋದು, ಸ ಏನಾರು ಆಗಿರ್ಬೋದು, ಉತ್ತಮವಾದ ಅಭ್ಯಾಸವನ್ನು ಯಾರು ಮಾಡ್ತಾರೋ ಅವ್ರು ಅನ್ಕೊಂಡು ಸಾಧಿಸ್ತಾರೆ. ಆದ್ರೆ ಈ ಭವಿಷ್ಯ ಹೇಳೋದ್ರಿಂದ ನಾವು ಅನ್ಕೊಂಡು ಸಾಧಿಸಕ್ಕಾಗತ್ತಾ? ಆಗುತ್ತೇನಪ್ಪ? ಸಾಧ್ಯವಿಲ್ಲ. ಹಾಗಾಗಿ ಇಂತಹ ಪವಾಡವನ್ನು ನಾವು ಆ, ನಂಬಬಾರದು. ನಮ್ಮ ಮ- ಏನೋ ಅಭ್ಯಾಸದ ಮೇಲೆ ನಮಗೆ ನಂಬಿಕೆ ಇರಬೇಕು ಅಂತಕ್ಕಂಥದ್ದನ್ನ ಇದ್ರ ಮೂಲಕ ತಿಳ್ಕೊಳ್ಳೋಣ. ಹಾಗಾದ್ರೆ ಇಲ್ಲಿ ಏನು ತೆಂಗಿನಕಾಯಿ ಒಳಗಡೆ ನೀರಿರೋ ಸಹಜ, ಕೊಬ್ಬರಿ ಇರೋ ಸಹಜ, ಇದು ಪ್ರಕೃತಿ. ಆದ್ರೆ ಪವಾಡ ಅಂದ್ರೆ ಏನ್ ಗೊತ್ತಾ? ಪ್ರಕೃತಿಗೆ ವಿರುದ್ಧವಾದದ್ದನ್ನ ನಾವು ಆ, ಪವಾಡ ಅಂತ ಹೇಳಿ ಕರಿತೀವಿ. ಅದನ್ನ ಮನುಷ್ಯನ ಕೈಲಿ ಮಾಡಕ್ಕಂತೂ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಪವಾಡ ಅನ್ನೋದು ಸುಳ್ಳು. ಪವಾಡ ಅನ್ನೋದು ದೇವ್ರು ಮಾತ್ರ ಮಾಡ, ಯಾಕಂದ್ರೆ ಅದು ನಿಜವಾದ ಪವಾಡ ಅಂತ ಹೇಳಿ ನಾವು ಹೇಳ್ಬೋದು. ಯಾಕಂದ್ರೆ ಸಣ್ಣ ನಡೀತಾ ಇರ್ಬೇಕಾದ್ರೆ ಎಡೆ ಬಿದ್ದೆ ಎಷ್ಟೋ ಜನ ಸಾಯ್ತಾರೆ, ನೋವಾಗುತ್ತೆ. ಅಂತದ್ರಲ್ಲಿ ಅಂತ ದೊಡ್ಡ ತೇರು ಉರುಳಿ ಬಿದ್ರು ಕೂಡ ಎಷ್ಟು ಜನ ಲಕ್ಷಾಂತರ ಭಕ್ತರಿದ್ರು, ಮ್ಯಾಲೆ ಎಷ್ಟು ಜನ ಇದ್ರು, ಒಬ್ರಿಗೂ ಏನಾಗಿಲ್ಲ ಅಂದ್ರೆ ನಿಜವಾಗ್ಲೂ ಇದನ್ನ ನಾವು ಪವಾಡ ಅಂತೇಳಿ ಹೇಳ್ಬೋದು. ಹಾಗಾಗಿ ಪವಾಡವನ್ನ ಮಾಡೋದಾಗಿದ್ರೆ, ದೇವ್ರು ಇರೋದು ನಿಜ ಆಗಿದ್ರೆ ಅದು ಪವಾಡ ಅಂತ ಹೇಳ್ಬೋದು. ಆದ್ರೆ ಇವತ್ತು ಏನ್ ನಡೀತಾ ಇದೆ, ಕೆಲವೊಬ್ರು ಸಾಮಾನ್ಯ ಜನರು ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಪವಾಡ ಪುರುಷರು ಅಂತೇಳಿ ಸೋಗ್ ಹಾಕೊಂಡು ಕೆಲವೊಬ್ರು ಮೋಸ ಮಾಡುವಂತಹ ಜನರಿದ್ದಾರೆ. ಅವರ ವಿರುದ್ಧ ನೀವು ಬಹಳ ಹುಷಾರಾಗಿರ್ಬೇಕು ಅಂತ ಹೇಳೋದಷ್ಟೇ ನಮ್ಮ ಉದ್ದೇಶ. ಹಾಗಾಗಿ ಇದು ಯಾವ ತರ ಮಾಡಿರ್ಬೋದು ಅಂತ ನಿಮಗೆಲ್ಲ ಗೊತ್ತಿದೆ. ಚೈನ್ ಸರ ಹೆಂಗ್ ಬರ್ತದೆ, ಹೂ ಹೆಂಗ್ ಬರಕ್ ಸಾಧ್ಯ ತೆಂಗಿನಕಾಯಿ ಒಳಗಡೆ? ಬಹಳ ಸಿಂಪಲ್ ಟೆಕ್ನಿಕ್ ಇಲ್ಲಿ, ಏನು ಯಾವ ಫೆವಿಕಾಲ್ ಇಲ್ಲ, ಏನಿಲ್ಲ, ನೀವು ಗಮನಿಸ್ಬೋದು. ಫೆವಿಕಾಲ್ ಹಚ್ಚಿರಲ್ಲ, ಏನು ಹಚ್ಚಿರಲ್ಲ, ಸಿಂಪಲ್ ಟೆಕ್ನಿಕ್ ಏನಿಲ್ಲ. ಈ ಒಂದು ಜುಟ್ಟಿದೆ ಅಲ್ಲ, ಜುಟ್ಟು ಹಿಂದ್ಗಡೆ ಮೂರು ಕಣ್ಣು ಇರ್ತವೆ. ಆ ಮೂರು ಕಣ್ಣುಗಳಲ್ಲಿ ಎರಡು ಕಣ್ಣು ಬಹಳ ಹಾರ್ಡ್ ಇರ್ತದೆ, ಒಂದು ಕಣ್ಣು ಮಾತ್ರ ತುಂಬಾ ಸಾಫ್ಟ್ ಇರುತ್ತೆ ಸ್ವಲ್ಪ. ಅದನ್ನ ನೀವು ಸೂಜಿ ತಗೊಂಡು ಚುಚ್ಚಿದ್ರು ಕೂಡ ರಂಧ್ರ ಆಗುತ್ತೆ. ಆ ತರ ಕಣ್ಣನ್ನ ಓಪನ್ ಮಾಡಿಬಿಟ್ಟು ಅದ್ರ ಒಳಗಡೆ ನಿಮಗೆ ಗೊತ್ತಿಲ್ದಂಗೆನೆ ನಾಳೆ ಯಾರಾದ್ರೂ ಭಕ್ತರು ಬರ್ತಾರಪ್ಪ ಅಂತಂದ್ರೆ ಅವ್ರನ್ನ ಆ, ನಂಬಿಸ್ಬೇಕು ಅಂತೇಳಿ, ದುಡ್ಡು ಹೊಡಿಬೇಕಂತೇಳಿ ಅವ್ರ ಟೆಕ್ನಿಕ್ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ಹಿಂಗೆ ಅವ್ರ ಸಹಚರರೆಲ್ಲ. ಅವ್ರ ಜನ ಬಂದಾಗ ಆ ತೆಂಗಿನಕಾಯಿನ ತರಿಸ್ಕೊಂಡು ಈ ತರ ಭವಿಷ್ಯ ಹೇಳಿ ಮೋಸ ಮಾಡಿ ಕಳಿಸ್ಬಿಡ್ತಾರೆ. ಹಾಗಾಗಿ ಆ ತರ ರಂಧ್ರದಲ್ಲಿ ರಾತ್ರಿ ನಾವು ಹೂವನ್ನ ಹಾಕಿ, ಸರವನ್ನ ಹಾಕಿ ಮತ್ತೆ ಅದನ್ನ ಕ್ಲೋಸ್ ಮಾಡಿಬಿಡ್ತಾರೆ. ನೋಡಿ, ಯಾರಿಗಾದ್ರೂ ಕಾಣಿಸುತ್ತಾ? ಏನು ಗೊತ್ತಾಗಲ್ಲ. ಸೊ ಈ ಒಂದು ಸಿಂಪಲ್ ಟ್ರಿಕ್ ಅನ್ನ, ಕೈ ಚಳಕವನ್ನ ಬಳಸಿ ಮೋಸವನ್ನ ಮಾಡ್ತಕ್ಕಂಥವ್ರು ಆ, ಇದ್ರು ಮುಂಚೆ. ಆ, ಈಗೆಲ್ಲ ಸ್ವಲ್ಪ ಹೊಸ ಹೊಸ ಮೋಸವನ್ನ ಮಾಡ್ತಾ ಇದಾರೆ. ನೆಕ್ಸ್ಟ್ ಇನ್ನೊಬ್ಬ ಹುಡುಗರು ಬರ್ರಿ ಯಾರಾದ್ರು. ಇವೆಲ್ಲ ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳು. ಒಬ್ರು ವಿದ್ಯಾರ್ಥಿಗಳು ಯಾರಾದ್ರೂ ಬರ್ರಿ, ಒಂದು ಕಾಯಿ ತಂದು ಕಲ್ಲು ತಗೊಂಡು ಸಣ್ಣ. ಸೊ ಇಲ್ಲಿ ನಾವು ಏನಾದ್ರೂ ಜೀವನದಲ್ಲಿ ಆಸೆ ಪಟ್ಟಿದ್ದು ಅಥವಾ ನಮ್ಮ ಜೀವನದಲ್ಲಿ ಆ, ನಾವು ಅನ್ಕೊಂಡಿದ್ದು ಆಗ್ಬೇಕಪ್ಪ ಅಂತಂದ್ರೆ ನಾವು ಯಾರ ಹತ್ರ ಹೋಗ್ತೀವಿ? ಒಂದು ದೇವ್ರ ಹತ್ರ ಹೋಗಿ ಮೊರೆ ಹೋಗ್ತೀವಿ, ದೇವರೇ ನನಗೆ ಅದನ್ನ ಹಂಗ್ ಮಾಡು, ಹಿಂಗ್ ಮಾಡು ಅಂತೇಳಿ. ಅದು ಬಿಟ್ರೆ ನೆಕ್ಸ್ಟ್ ಏನ್ ಮಾಡ್ತೀವಿ ಹೇಳ್ರಿ ಸರ್? ನಾವು ಯಾರಾದ್ರೂ ಜ್ಯೋತಿಷಿ ಹತ್ರ ಹೋಗ್ತೀವಿ, ಇಲ್ಲ ಒಬ್ರು ಯಾರಾದ್ರೂ ಇಲ್ಲ ಸ್ವಲ್ಪ ದೊಡ್ಡದು ಕಾಯಿ ಹೊಡೆಯೋದು ಸಾಧ್ಯ ಐತೆ ಅನ್ನೋದನ್ನ ನಿಮಗೆ ತಿಳಿಸೋಕೆ ಇಷ್ಟಪಡ್ತೀನಿ. ನೋಡ್ರಿ, ಇಲ್ಲಿ ಖಾಲಿ ಪೇಪರ್ನಲ್ಲಿ ಅಕ್ಷರಗಳನ್ನ ಮೂಡಿಸುವಂತವು ಅನೇಕ ವಿಧಾನಗಳಿದಾವೆ. ಅದರಲ್ಲಿ ಈ ಒಂದು ವಿಜ್ಞಾನವನ್ನು ಬಳಸಿ ಹೇಗೆ ಜನರಲ್ಲಿ ಮೋಸ ಮಾಡ್ತಾರೆ ಅನ್ನೋದನ್ನ ನಿಮಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ವಿಜ್ಞಾನ ಇರೋದು ಮನುಷ್ಯನ ಶಾಂತಿಗಾಗಿ, ಪ್ರಗತಿಗಾಗಿ, ಜಗತ್ತಿನ ಉದ್ಧಾರಕ್ಕಾಗಿ ಅವರು ವಿಷಯವನ್ನು ನಾವೆಲ್ಲರೂ ನೋಡ್ತಾ ಇರ್ತೀವಿ, ನಮ್ಮ ಜೀವನದಲ್ಲಿ ನಡೀತಾ ಇರ್ತೇವೆ. ಹಾಗೇನೆ ಒಬ್ಬ ವಿದ್ಯಾರ್ಥಿ ಬರ್ರಿ, ಯಾರಾದ್ರೂ ಒಬ್ರು ಅವ್ರ ಜೀವನದಲ್ಲಿ ಏನಾಗ್ಬೇಕು ಅಂತೇಳಿ ಅನ್ಕೊಂಡಿದ್ದು ಈಡೇರ್ಬೇಕಪ್ಪ ಅಂದ್ರೆ ಇಲ್ಲಿ ಒಂದು ಕಾಯಿ ಭವಿಷ್ಯ ಹೇಳುತ್ತೆ. ಏನಾಗ್ಬೇಕು? ನಿನ್ನ ಹೆಸರೇನಪ್ಪ? ವಿಶ್ವರಾಧ್ಯ. ಎಷ್ಟನೇ ಕ್ಲಾಸು? ಸಿಕ್ಸ್ತ್. ಏನಾಗ್ಬೇಕಂತ ಇದಿ ಜೀವನದಲ್ಲಿ?
Cricket player.
Very good. Engineer, doctor ಆಗ್ತಾನೆ ಅಂತ ಅನ್ಕೊಂಡಿದ್ದೆ, ಒಬ್ಬ ಕ್ರಿಕೆಟ್ ಪ್ಲೇಯರ್ ಆಗ್ಬೇಕಂತ. ಅದನ್ನ ಜೋರ ಚಪ್ಪಾಳೆ ಬರಲಿ. ಇವತ್ತು ನಮ್ಮ Indian team I P L ಎಲ್ಲ ನೀವು ನೋಡ್ತಿರ್ಬೋದು ಯಾವ ರೀತಿ ಆಡ್ತಾ ಇದಾರೆ ಅಂತ. ಇಂಥ ಒಬ್ಬ ಕ್ರಿಕೆಟ್ ಪ್ಲೇಯರ್ ನೆಕ್ಸ್ಟ್ ನಮ್ಮ ದೇಶಕ್ಕೆ ಸಿಗ್ಲಿ ಅಂತ ಹೇಳ್ತಾ, ನಿನ್ನ ಆಸೆ ಈಡೇರುತ್ತೆ ಎಲ್ಲ ನೋಡೋಣ. ಓಕೆ, ತೆಂಗಿನಕಾಯಿಂದ ಭವಿಷ್ಯ ನೋಡೋಣ. ಈ ತೆಂಗಿನಕಾಯಿಯನ್ನ ನೀನು ದೇವರಲ್ಲಿ ನೆನ್ಸ್ಕೊಂತ ನಾನು ಅನ್ಕೊಂಡಿದ್ದೆ ಆಸೆ ಈಡೇರಲಿ ಅಂತೇಳಿ ಆ ತೆಂಗಿನಕಾಯಿನ ಹೊಡಿ. ಅದ್ರ ಒಳಗಡೆ ಏನಾದರೂ ಉತ್ತಮವಾದಂತಹ ಹೂವು ಆಗಿರ್ಬೋದು ಅಥವಾ ಏನಾದರೂ ಒಳ್ಳೆ ಶುಭ ಫಲ ಸಿಗ್ತಕ್ಕಂಥ ಏನಾದರೂ ಬಂದ್ರೆ ನೀನು ಅನ್ಕೊಂಡಿದ್ದು ಈಡೇರುತ್ತೆ ಅಂತ ಅರ್ಥ. ಇಲ್ಲ ಅಂದ್ರೆ ನೀನು ಅನ್ಕೊಂಡಿದ್ದು ಈಡೇರಲ್ಲ ಅಂತ ಅರ್ಥ. ಕೊಡಿ ನೋಡೋಣ, ಕೈ ತೋರ್ಸರಿ. ಏನ್ ಬಂದಿದೆ? ಮಲ್ಲಿಗೆ ಹೂವು ಹೌದಾ ಇವು? ಹೌದಾ ಮಲ್ಲಿಗೆ ಹೂವು? ಸೊ ಈ ಒಂದು ತೆಂಗಿನಕಾಯಿ ಒಳಗಡೆ ಮಲ್ಲಿಗೆ ಹೂವು ಬಂದಿದಾವೆ. ಜೊತೆಗೆ ಇನ್ನೊಂದು ಏನ್ ಬಂದಿದೆ? ಬಂಗಾರ ಚೈನ್ ಸರ ಬಂದಿದೆ, ಹೌದಲ್ಲ? ನೋಡ್ರಿ, ಗೋಲ್ಡ್ ಚೈನ್ ಎಲ್ಲಿ ಸಿಗುತ್ತೆ? ಸೊ ಒಂದು ತೆಂಗಿನಕಾಯಿ ಒಳಗಡೆ ಗೋಲ್ಡ್ ಚೈನು ಮತ್ತು ಹೂವುಗಳು ಬಂದಿದ್ದಾವೆ. ಸೊ ಇದು ಒಂದು ಅದ್ಭುತ ಪವಾಡ. ಈ ಒಂದು ತೆಂಗಿನಕಾಯಿಯಿಂದ ಈತನ ಭವಿಷ್ಯವನ್ನ ನಾವು ಹೇಳ್ತಾ ಇದೀವಿ. ಈಗ ನೀನು ಅದ್ಭುತ ಕ್ರಿಕೆಟ್ ಪ್ಲೇಯರ್ ಆಗ್ತೀಯಾ ಅಂತೇಳಿ ಕೊಡು ಒಂದು ಹತ್ತು ಸಾವಿರ ರೂಪಾಯಿ ಅಂತೇಳಿ ಅವ್ರ ಹತ್ರ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡು ಕಳಿಸ್ಬಿಡ್ತಾರೆ.
ನಾಗಜಾಜಿ ಕರವೀರರಸಾಲ ಪುಷ್ಪೈಃ ಬಿಲ್ವಪವಾಲಶೋಷಮೆ ದಲಮಾಲಿಕಾಭಿಃ.
ನೀರ ತಂದೆಂದು ತಿಳಿದುಟ್ಟ ಕುಮಾರನ ತಂದೀಡು ನಮ್ಮ ಐರಾಣಿ, ತಂದೀಡು ನಮ್ಮ ಐರಾಣಿ.
ಆರೋಗ್ಯಂ ಧನಸಂಪದಃ.
परब्रह्म दीपज्योतिर्जनार्दनः दीपज्योतिः।
ಅತ್ಯುತ್ತಮವಾಗಿ ಗಣಪನ ಈ ಕಾರ್ಯಕ್ರಮದ ಸಮೂಹ ನೃತ್ಯದ ಒಂದು ನಿರ್ದೇಶಕ, ನೃತ್ಯ ನಿರ್ದೇಶಕ ಆಗಿರ್ತಕ್ಕಂತಹ, ನೃತ್ಯ ಗುರುಗಳು ಆಗಿರ್ತಕ್ಕಂತಹ ಶ್ರೀಮತಿ ಶೀಲಾ ಮೇಡಮ್ ಅವರು ಈ ಎಲ್ಲ ನೃತ್ಯದ ಕಾರಣೀಭೂತರು, ಸಮೂಹ ನೃತ್ಯದ ಯಶಸ್ವಿ ಮಹಿಳಾ ಮಣಿಗಳು ಆಗಿರ್ತಕ್ಕಂಥ ಶೀಲಾ ಮೇಡಮ್ ಅವರು ದಯಮಾಡಿ ಅವರು ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು ತಮ್ಮಲ್ಲಿ ಕೋರ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು.